ಥೂ ತರಿಕೆ, ಎಂತ ಕೆಲಸ ಮಾಡ್ಕೊಬಿಟ್ಟೆ ನಾನು. ಒಂದೇ ಸತಿ ಜಾಸ್ತಿ ಹೊಡೆಯೋದು ಅಂದ್ಬಿಟ್ಟು ಇದ್ದಿದ್ದ ದುಡ್ಡೆಲ್ಲ ಕಟ್ಬಿಟ್ಟೆ. ಒಡವೆ ಬೇರೆ ದುಡ್ಡು 60,000 ರೂಪಾಯಿಗೆ ಒಡವೆ ಬೇರೆ ಇರೋವು ಎಲ್ಲ ಹೊಂಟೋದು. ಅಯ್ಯೋ ಶಿವನೇ, ಏನಪ್ಪ ಮಾಡೋದೀಗ? ಅವ್ರಿಗೆ ಕೇಳಿದ್ರೆ ಏನಂತ ಹೇಳನೆ? ಅಯ್ಯೋ ದೇವ್ರೇ ಭಗವಂತ. ಅಲ್ಲ, ಅವ್ರು ಹೇಳ್ದನ್ ಕೇಳ್ದನೆ ಒಡವೆ ಮಾಡಿಬಿಟ್ಟು ಫೋನ್ ತಗೊಂಡು ಹಿಂಗೆ ಗೇಮ್ ಮಾಡಿಬಿಟ್ಟು ಸೋತೆ ಅಂತಂದರೆ ಸುಮ್ಮನಾದರ ಹುಸಿಕುಂದನ? ಏನಪ್ಪ ಮಾಡೋದು ಭಗವಂತ. ಲತಾ, ಲತಾ, ಈ ಒಂದು ಹೊತ್ತಿಗೆ ಲತಾ, ಏನು ಮಾಡ್ತಿದ್ಯವ? ಏನಿಲ್ಲ ಕಣಂಟಿ, ಕೂತೀವಿ. ಲತಾ, ಸುಮಾರಾಗಿ ಹೊಡ್ದ. ಅಯ್ಯೋ, ಏನು ಹೊಡೆನಂಟಿ? ತೂ, ನಾನು ಗೊತ್ತಾಗ್ಲಿಲ್ಲ ಕಣಂಟಿ. ನಾನು ಪಾಸ್ ಪಾಸಾಗಿ ಹೆಚ್ಚೆಚ್ಚಾಗಿ ದುಡ್ಡು ಬರಲಿ ಅಂದ್ಬಿಟ್ಟು ಒಟ್ಟೊಟ್ಟಿಗೆ ಕಟ್ಬಿಟ್ಟೆ, ಎಲ್ಲನೂ ಹಂಗೆ ಹೊಂಟೋಯ್ತು. ಅವ್ವ, ಮತ್ತೆ ಲತಾ, ನಮ್ಮ ಚಿನ್ನನು ಆಳ್ಗರೇಳು 10,000 ಹೊಡ್ಯಕ್ಕೆ ಹೋಗಿ 1 ಲಕ್ಷ ಹೊಡೆದ್ಬಿಟ್ಟು ಒಂದೇ ಆಟಕ್ಕೆ ಹೊಂಟೋಯ್ತು ಕಣವ. ಮೊದಲು ಬತ್ತು 4,40,000. 40,000 ಬಂದಮೇಲೆ ನಾನು ಡ್ರಾ ಮಾಡ್ಬಿಡೋದ ಕಣವ, 1,30,000 ಡ್ರಾ ಮಾಡ್ಕೊಳ್ಳೋದ ಅಂತ ಅಂದ್ರು. ಕೇಳಲಿಲ್ಲ ನನ್ನ ಮಾತ. ಕೇಳ್ದನೆ 10,000 ಹೊಡಿತೀನಿ ಅನ್ಕೊಂಡು 1 ಲಕ್ಷ ಹೊಡೆದ್ಬಿಟ್ಟು ನುಣ್ಗೆ ಹೊಂಟೋಯ್ತು ಕಂತಾಯಿ. ಏನು ಮಾಡೋದು ಅಂತಾನೆ ಗೊತ್ತಾಯ್ತಿಲ್ಲ ಕಣವ. ಅದು 1 ಲಕ್ಷ ಇತ್ತು ಖರ್ಚಿಗೆ ಅಂತ ಮಡಿಕೊಂಡಿದ್ದು, ಆ ದುಡ್ಡು ಹಿಂಗೆ ಆಗೋಯ್ತಲ್ಲ. ಅಯ್ಯೋ ಆಂಟಿ, ನಾನೇನಂಟಿ ಮಾಡನೆ, ನಾನೇನು ಮಾಡನೆ ಹೇಳಿ? ಅದು ಅದಕ್ಕೆ ಕಣಂಟಿ ಯಾರಿಗೂ ತೋರಿಸ್ಕೊಡಕ್ಕೆ ಅಂದಿದ್ದು. ಈಗ ನೋಡಿ, ಈಗ ನಾನು ದೂರ್ಸ್ಕೋಬೇಕು. ಅಯ್ಯೋ ಪಾಪ, ನಿನ್ನ ಯಾಕವ ದೂರವ? ಅದೇ ಅದೇನೋ ಅಂತಾರೆ. ಯಾಕೆ ಮೊದಲು ಬರ್ರಿ ನೀವು 40,000 ಮಡಿಕೊಂಡು ಸುಮ್ಮನೆ ಇದ್ರು ಬೇಡ ಅಂತಿತ್ತ. ಪಾಪ, ನಿನ್ನ ಮೇಲೆ ಏನು ಮಾತಾಡಂಗಿಲ್ಲ ಕಣವ, ನಾನೇ ಯಾಕೆ ಮಾತಾಡನೆ? ಅದಕ್ಕೆ ಚಿನ್ನು ಹೋಗುರ ಆಟಕ್ಕಂತಾವ ಇದ್ರೆ ಒಂದು 20,000 ಇಸ್ಕೊಬರಾಗು ಅನ್ಕೊಂಡು ಕಳಿಸಿದ್ಲು ಕಣವ. ಇವ ಆಂಟಿ, ಮಡಗಿದ್ದು ಈಗ ಒಡವೆ ಮಾಡ್ಬಿಟ್ಟು ತಂದು ಕೊಟ್ಟಿರಲ್ಲ ದುಡ್ಡ ನೀವು. ಫೋನ್ಗೆ 20,000 ಹಾಕೊಂಡು 40,000 ನೂನ್ಗೆ ಹೊಂಟೋಯ್ತು ಕಣಂಟಿ. ನಾನು ಮೊದಲುವೇ ಹೊಡೆದಿದ್ದೆ ಕಣಂಟಿ, ಒಂದು 23,000 ಕಂಟ್ಲುವೆ. ಒಟ್ಟಿಗೆ ಹೆಂಗಾರ ಮಾಡಿ ಹುಸಿ ಹೆಚ್ಚಾಗಿ ದುಡ್ಡು ಮಾಡ್ಕೊಳ್ಳೋದು ಅಂದ್ಬಿಟ್ಟು ಒಂದೇ ಸತಿ ಕಟ್ಬಿಟ್ಟೆ ಆಂಟಿ, ಹೋಯ್ತು. ಹೆಂಗೆ ಮಾಡ್ಕೋಬಾರ್ದು ಕಣಮ್ಮ, ಹುಸಿ ಓಡಾಡಬೇಕು. ಇವತ್ತು ಎಂತ ಕೆಲಸ ಮಾಡ್ಬಿಟ್ಲು ಗೊತ್ತಾ ನಮ್ಮ ಚಿನ್ನು? 10,000ಕ್ಕೆ ಎಷ್ಟು ಸೊನ್ನೆ ಹಾಕ್ಬೇಕು ಅಂತ ಗೊತ್ತಾಯ್ಕಿಲ್ವವ? ಆಳ್ಗರಿ ತೊಡಗಲಿ ಯಾವ ಥರ ಮೋಸ ಮಾಡಿದ್ಲು ಗೊತ್ತಾ? ಯಾವಾಗಿಂದ ನನಗೆ ಬರೀ ನೆಮ್ಮದಿನೇ ಇಲ್ಲಕ್ಕ ಸುಮ್ಕಿರಿ ಎತ್ತಾಗೋದ್ರು ಎತ್ತಾಗೆ. ಅಯ್ಯೋ ಕಾಣೆ ಕಣಂಟಿ ಎತ್ತಾಗೆ, ಏನೋ ತಲೆ ಕೆಟ್ಟೋದಂಗೆ ಹಾಕದ್ ನನಗಂತೂ. ಅಲ್ಲ ಕಣಂಟಿ, ಒಂದು ಒಡವೆನೂ ಇಲ್ಲ ಕಣಂಟಿ ಮನೇಲಿ ಈಗ. ಆ ನವ್ವೇನು ಕಟ್ಟಕ್ಕೆ ಅಂದ್ಬಿಟ್ಟು ಆಗ ಒಡವೆ ಮಾಡ್ಬಿಟ್ಟು ನೆಕ್ಲೆಸ ಅಲ್ಲಿ ಓಪರ್ ಗುಡ್ಸಟ್ಟಿಗೆ ಏನು ಸಂಬಳ ತಂದು ನಮ್ಮ ಕಟ್ ಕೊಡ್ತಾಳಲ್ಲ ಅದಕ್ಕೆ. ಅದಾದಮೇಲೆ ಅವತ್ತು ಫೋನ್ ತಗೊಂಡು ಅಕೌಂಟ್ಗೆ ಹಾಕೊಳ್ಳೋದು ಅಂದ್ಬಿಟ್ಟು ಅದಕ್ಕೆ 40,000 ರೂಪಾಯಿಗೆ ಏನಾದ್ರು ಎರಡು ತೊಳಕಿತ್ತು. ಅದನ್ನ ಮಡಗ್ಬಿಟ್ಟು ಈಗ ಅದ್ರ ಮೇಲೆ ದುಡ್ಡು ಗಿಡ್ಡು ಇಸ್ಕೊಂಡಿದ್ದಾನ ಕಣೆ, ಏನೋ ಗೊತ್ತಿಲ್ಲ ಒಟ್ಟಿಗೆ. ಈಗ ಸಣ್ಣ ಪುಟ್ಟ ಉಂಗುರ ಪಂಗ್ರ ಮಾಟಿ ಗೀಟಿ ಎಲ್ಲನೂ ಮಡ್ಬಿಟ್ಟಿವಿ. ಈಗ ಯಾವ್ದಾರ ಹಬ್ಬ ಬಂದ್ರಂತೂ ಬಿಚ್ಚರ ಗೌರಮ್ಮನಾಗ ನಿಂತ್ಕೋಬೇಕು ನಾನು. ಏನು ಮಾಡೋಣ ಅಂತಲೇ ಗೊತ್ತಾಯ್ತಿಲ್ಲ ಕಣಂಟಿ. ಇವನು ಕಟ್ಕೊಂಡು ಈ ಮರ ಏನು ಅಂಗಡಿ ಅಂಗಡಿ ಅಂಗಡಿಲೇ ಕುತ್ಕೊತಾನೆ ಹೊರ್ತು ಮನೆಗೆ ಬರೋಕಿಲ್ಲ ಕಣಂಟಿ, ಮನೆಗೆ ಬರೋಕಿಲ್ಲ. ಅಕೌಂಟ್ಗೆ ಹಾಕ್ಸಗಂಟ ನಿನ್ನ ಹೊತ್ತಿಲ್ಲ ಕುತ್ಕೊಂಡು ಹುಷಾರಾಗಿ ಆಡಕ್ಕಾಯ್ತದೆ ಅಂದ್ಬಿಟ್ಟು ಅಂಗಡಿಲೇ ಇರ್ತೀನಿ, ಅಂಗಡಿ ಇರ್ತೀನಿ, ಅಂಗಡಿ ವ್ಯಾಪಾರ ಮಾಡಬೇಕು ಅನ್ಕೊಂಡು ಅಂಗಡಿಲೇ ಇರೋದೇ. ಅದೇನು ಕತೆ ಅಂತ ನನಗೆ ಅರ್ಥ ಆಯ್ತಿಲ್ಲ ನನಗೆ. ಅಯ್ಯೋ ಅಲಕನ್ ಮಗ, ನಿನ್ ಗಂಡ ಎಲ್ಲೋ ಆಡ್ತಾ ಇದ್ದಾನೆ ಏನಕ್ಕ ತಾಕು ಅಂಗಡಿಲಿ ಕುತ್ಕೊಂಡು, ಎಲ್ಲೋ ಅಂಗಡಿಲಿ ಕುತ್ಕೊಂಡು ಆಡ್ತಾವನೆ. ನಿನ್ಗೂ ನಿನ್ನ ಬಕ್ರ ಮಾಡ್ತಾವ್ ನೋಡ್ಕೋಬೇಕಾರೆ. ಅಯ್ಯ, ನಮಗೆ ಹೆಂಗಸ್ರುಗಳಿಗೆ ಜೀವ ತಡೀತಿಲ್ಲ, ಅವ್ನಿಗೆ ಹೆಂಗ್ ಜೀವ ತಡ್ಕೊಂಡಿದ್ದದ ಮಗ. ಈಗ ಒಂದು ಲಕ್ಷ ಹೋಗದೆ ಅದನ್ನ ಬಿಟ್ಟಾಕ್ಬೇಕು ಅಂತ ಆಸೆ ಬರ್ತಾ ಇದ್ದದ. ಎಲ್ಲಾರೇ ಆಯಿತು ದುಡ್ಡು ಕಿತ್ಕೊಂಡು ಆಡೋಣ ಅನಿಸ್ತದೆ ಅಂತದ್ರಲ್ಲಿ ಗಂಡಸು ಸುಮ್ಮನಿದ್ಬಿಟ್ಟನ. ಎಲ್ಲೋ ದುಡ್ಡು ದುಡ್ಡು ಮಾಡ್ತಾ ಇರ್ಬೋದು ಅದಕ್ಕೆ.
ಎಲ್ಲೋ ಮಕ್ಳು ಮರಿಗೆ ಬೇಕಾರೆ ಅವನು ಹೇಳಕ್ಕಾಕಿಲ್ಲ ನಿಮ್ಮ ಗೋವಿಂದನ. ಮಕ್ಳು ಮರಿಗೆ ಬೇಕಾರೆ ಗುಟ್ನಲ್ಲೇ ಮಾಡ್ತಾನೆ ಅವನು. ಏನು ನೀವು ಆಂಟಿಂಗ್ ಚಾಡಿ ಹೇಳ್ತಾಳಲ್ಲ ಅನ್ಕೊಬಿಡವ. ಅವನಿಗೆ ಏನು ಅಂತ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿವ್ನಿ. ನನಗೂ ನಿಜಕ್ಕೂ ಅದೇನು ನಮ್ಮ ಹತ್ರ ಮನೆಗೆ ಬರ್ತಿರೋದು ಹತ್ರ 10 ಗಂಟೆ ಆಯ್ತು ಬಂದಾಗ. ಏನು ಮಾಡ್ತೀರಿ ಅಂದ್ರೆ ಅಂಗಡಿ ಮೇಲೆ ಕೂತಿದೆ, ವ್ಯಾಪಾರ ಮಾಡಬೇಡ್ದ ಹಂಗೆ ಹಿಂಗೆ ಅಂತಾರೆ. ಈಗ ಮನೆಗೂ ಸೇರಕ್ಕಿಲ್ಲ ಕಣಂಟಿ. ಹಾಂ, ಇವನು ದುಡ್ಡ ಹಾಕ್ಸಗಂಟವ, ಇಬ್ರು ಸೇರ್ಕೊಂಡು ಹುಷಾರಾಗಿ ಇದು ಮಾಡೋದ ಅಂತ ಅಂದ್ಬಿಟ್ಟು ಈಗ ಇವ್ನಿಗೆ ಹೋದ್ರೆ ಚಂದವಂಟಿ ಹೇಳಿ. ನಾನು ಹೆಂಗೋ ಮುಂದೆ ಕಾಸು ಮಾಡೋದ ಅಂದ್ರೆ ನಂದು ಬಂದಿತ್ತು ಕಣಂಟಿ. ಚಿನ್ನಗೂ ಹೆಂಗೆ ಬಂತು ನನಗೂ ಹಂಗೆ 30-40 ಸಾವಿರ ಬಂದಿತ್ತು. ಆಳ್ಗರೆಲ್ಲ ಒಟ್ಟಿಗೆ ಜಾಸ್ತಿ ಮಾಡ್ಕೊಳ್ಳೋದಂದ್ಬಿಟ್ಟು ಕೊಟ್ಬಿಟ್ಟೆ ಕಣಂಟಿ. ಕಾಣೆ ಕಣವ, ಕಾಣೆ ಏನೋ ಕಾಣೆ ಕಣವ, ಹೆಂಗೆ ಮಾಡೋದು ಅಂತ ಅದೇ ಒಂದು ಯತ್ನಾಗ ಹೋಗೋದೆ. ಏನು ಮಾಡ್ಕೊಳ್ಳೋದಂಟಿ? ಇನ್ನೇನಾರು ಇದ್ರೆ ನೋಡಿ. ಇದು ಏನು ಮಾಡೋದ ಕಾಣೆ, ನೋಡ್ತೀವಿ ಕಣವ, ಏನಾದ್ರು ಯತ್ನೆ ಮಾಡ್ತೀವಿ, ಏನು ಮಾಡೋಕ್ಕಾಯ್ಕಿಲ್ಲ. ಸರಿ ಆಯಿತು ಕಣಂಟಿ. ಹ್ಞೂ, ನನಗೂ ಯಾಕೋ ಬೇಜಾರಾಗದೆ ಅವ್ನ ಮನೆ ಕತ್ತೀನಿ. ಹೋಗು ಮನೆಗೆ ಹೋಗು, ಮನೆಗೆ ಹೋಗು ಒಂದ್ಗಳಿಗೆ ಇನ್ನೇನು ಮಾಡಿ. ಅಯ್ಯೋ, ನಾವು ಎಷ್ಟು ಆಸೆ ಇಟ್ಕೊಂಡ್ವು ಬೆಂಗಳೂರಲ್ಲಿ ಅಕ್ಕಪಕ್ಕ ಮನೆ ಚಿನ್ನು ಹಂಗೆ ಅಂತಿದ್ಲು ಕಣವ. ಅಕ್ಕಪಕ್ಕದಲ್ಲಿ ಒಂದೊಂದು ಮನೆ ತಕೊಬಿಡೋದ ಕಣಮ್ಮ, ಆರಾಮಾಗಿ ಪಾಪ ಆಂಟಿಗೂ ಹೆಲ್ಪ್ ಆಯ್ತದೆ, ನಮಗೂ ಹೆಲ್ಪ್ ಆಯ್ತದೆ. ಬೆಂಗಳೂರಲ್ಲಿ ಅಕ್ಕಪಕ್ಕದಲ್ಲೇ ಮನೆ ತಗೊಳದ ಅಂತ ಅಂತಿತ್ತು. ತಗೊಳಕಾಯ್ತು ಸುಮ್ಕಿರಂಟಿ, ದೇವ್ರು ಒಳ್ಳೇದು ಮಾಡ್ತಾನೆ, ನಾವು ದುಡ್ಡು ತಕೊಬಿಡ್ದು ಅಷ್ಟೇ. ಒಂದು 10 ದಿವಸನೇ ಅಲ್ಲಿ ಹೇಳು ಏನಂತೆ, ಒಂದೇ ದಿವಸ ತಗೊಳಕ್ಕೆ ಅಂತ ಪ್ರಯತ್ನ ಪಡ್ಬೇಡ್ದು ಕಣಂಟಿ. ನಿಜ ಕಣವ, ಏನು ಒಂದೇ ದಿವ್ಸಕ್ಕೆ ತಗೋಬೇಕು ಅಂತ ಇವನಿಗೂ ಆ ಥರ ಜಾಸ್ತಿ ಚಿನ್ನಂಗುವೆ ತಳರ್ಕೆ ತಗೊಳ್ಳೋದು ಏನಂತೆ, ಒಂದೇ ದಿವ್ಸಕ್ಕೆ ತಗೊಳಕ್ಕಾಗದ. ಹ್ಞೂ, ಅದೇ ಮತ್ತೆ. ಸರಿ ಕನ್ಲತ್ತ, ಹೋಗು ಮನೆಗೆ ಹೋಗು ಪಾಪ. ಹ್ಞೂ, ಮನೆಗೆ ಹೋಗು ಪಾಪ. ನಿನ್ನ ಪರಿಸ್ಥಿತಿ ನೋಡ್ರೆ ನನಗೆ ಹೊಟ್ಟೆ ಉರಿತದೆ. ಏನು ಬದುಕಾಡ್ತಾರೆ, ಬಾಳ ಆಡ್ತಾರೆ, ಇವನ್ ಕಟ್ಕೊಂಡು ನೀನು ಭಾಳ ವನವಾಸತ್ಬಿಟ್ಟೆ. ಹಂಗಲ್ಲ ಕಣವ ನಾನು ಹೇಳೋದೊಂದು, ಅವೆಣ್ಣು ನವ್ಯ ನೀವು ಸಾಕ್ತಾನೆ ಅವರೇ ಸಾಕಿದ್ರ? ಆ ಅವ್ರ ಅಪ್ಪ ಪೀಚ್ ಕಟ್ಟು ಓದಿಸೇ ಅಲ್ವಾ ಬೆಣ್ಣ? ಅವ್ವ ಆಗ್ಲಿಂದ ಯಾರು ಓದಿಸಿದ್ರು ಅರ್ಥ ಮಾಡ್ಕೋಬೇಕು ತಾನೆ. ಬಂದ್ಬಿಟ್ಟು ಆಶೀರ್ವಾದ ತಕೊಂಡು ಹೋಗ್ದಾನೆ ಬಿಟ್ಟು ಅವಳು ಯಾವ ಥರ ಆಟ ಚಲುವಾಗಿದ್ದಳು ನೋಡು. ಹಾಗೆಲ್ಲ ನೀವು ನೀನು ನೋಡ್ಕಂಡೆ ಅಲ್ವಾ? ಅಯ್ಯೋ ಆಂಟಿ, ಯಾಕೆ ಹೇಳಿರಿ? ನಾನು ಮದುವಾದಾಗ ಅವಳು ಕಿರಿಯವಳು 2 ವರ್ಷದವಳು, ಇವಳೊಂದು 5-6 ವರ್ಷದವಳು. ಹಾಂ, ಇವಳಿಗೋಸಿ ದೊಡ್ಡವಳೆ ಆಗಿದ್ಲು, ಅವಳದೊಂದು ಸಣ್ಣದಲ್ವ, ಆಗ 2 ವರ್ಷ ಮಗ. ಆವತ್ತಿಂದ ಇಲ್ಲಿ ಗಂಟ್ಲು ನಾನು ಸಾಕಿನೇ ಅಲ್ವಂಟಿ. ಈಗ ಹೋಗಿ ಒಂದು ತಿಂಗಳಿಗೆ ಕೆಲಸ ಸಿಕ್ಬಿಡ್ತು ಅಂದ್ಬಿಟ್ಟು ಇವಳು ನನಗೆ ಹೇಳೋದು ಬೇಡ ಕಣವ, ನಾನು ಮಲ್ತಾಯಿ ನನ್ಗೆ ಹೇಳೋದು ಬೇಡ. ಅವರಪ್ಪ ಏನು ಮಾಡಿದ? ಆಶೀರ್ವಾದ ತಗೊಳ್ಳೋಳು, ಅವ್ರಿಗೆ ಇವ್ರಿಗೆ ಎಲ್ರಿಗೂ ಆಶೀರ್ವಾದ ತಗೊಂಡೋಳಲ್ಲ. ಹಾಂ, ಆಶೀರ್ವಾದ ತಗೊಳಕಾಯ್ತಿತ್ತಿಲ್ವಾ? ಆಶೀರ್ವಾದ ತಗೊಳಕಾಯ್ತಿತ್ತಿಲ್ವ ಆಂಟಿ? ಒಂದು ಮಾತಾಡ್ಸ್ಕೊ ಹೋಗ್ಬಿಟ್ಟಿದ್ರೆ ಏನು ಕಳ್ಕೊತಿದ್ಲು ಅವಳು? ಏನು ಕಳ್ಕೊತಿದ್ಲು ಅಲ್ಲಿ? ದುರಂಕಾರಕ್ಕೆ ಬೆಂಕಿ ಕ ಭಾಳ ದುರಂಕಾರ ಕಣಂಟಿ ಮಾತ್ರ ಬೆನ್ಗೆ ಹೊಸಿ ದುರಂಕಾರ ಅಲ್ಲ. ಅಯ್ಯೋ ಆಡ್ಲಿ ಸುಮ್ಕಿರವ, ಆಡ್ಲಿ ಸುಮ್ಕಿರು, ಎಲ್ಲ ಅವ್ರಿಗೆ ಒಳ್ಳೇದು. ಆಡ್ಲಿ ಆಡ್ಲಿ, ದುರಂಕಾರ ಎಷ್ಟು ದಿವ್ಸಕ್ಕಂಟ ದುರಂಕಾರದಲ್ಲಿ ತೇರಾಕದದು? ಅದು ಎಷ್ಟು ದಿವ್ಸಕ್ಕಂಟ ದುರಂಕಾರದಲ್ಲಿ ತೇರಾಳು, ತೇರ್ಲಿ ಸುಮ್ಕಿರು. ಓ ಕಾಣೆ ಕಣಂಟಿ, ನಿಜಕ್ಕೂ ಒಸಿ ಬೇಜಾರಾಯ್ಕಿಲ್ಲ ಕಣಂಟಿ ನನಗೆ ಇವೆಲ್ಲ ನೆನ್ಸ್ಕೊಂಡು. ಏನೋ ಭಗವಂತ ಒಂದು ದಾರಿ ತೋರನೆ, ಅದರಿಂದ ಒಳ್ಳೇದಾಯ್ತದೆ ಅಂದರೆ ಅದರಿಂದ ನಿಂಗೆ ಆಯ್ತು. ಏನಿಲ್ಲ, ನಮ್ಮ ಬುದ್ಧಿ ನಮ್ಮ ನಾವು ಅದ್ಗೆಸ್ಕೊತೇವೆ ಅಷ್ಟೇ. ಏನು ಮಾಡಿರಿ? ಸುಮ್ಮ ತಾಳ್ಮೆ ತಗೊಂಡಿದ್ರೆ ಸರಿಯಾಗಿರೋದು ಕಣಂಟಿ. ಪಾಪ ಚಿನ್ನು ಯಾಕಂಟಿ 1 ಲಕ್ಷ ನೀವು ಅದೇ ಅದು 1 ಲಕ್ಷ ತಾನೇ ಇದ್ದಿದ್ದು ಕಣವ, ಅದು 1 ಲಕ್ಷ ಇದ್ದಿದ್ದು. ಅಯ್ಯೋ ದೇವ್ರಿಗೆ, ಎಲ್ಲ ಸಾಲ ಸೋರ ಅಂತ ತೀರಿಸ್ತಿಲ್ವ? ಆ ಕಾರ ಅದು ಗುಜರಿ ಕಾರ್ ತಂದ್ಬಿಟ್ಟು ಅದಕ್ಕೆ ರೆಡಿ ಮಾಡ್ಸೋಕ್ಕೆ ಹೊಸಿ ದುಡ್ಡು ಖರ್ಚಾಗಿಲ್ಲ. ಒಂದು ಹೊಸ ಕಾರ್ನ ತಗೋಬೋದಾಗಿತ್ತು. ಮೂರು ಮೂರು ದಿವಸಕ್ಕೂ ಕೆಟ್ಟ ಕೆಟ್ಟು ನಿಂತ್ಕೊತಿತ್ತು. ಈಗ ಅದನ್ನ ರೆಡಿ ಮಾಡ್ಸೋಕ್ಕೆ ಒಳ್ಳೆ 2-3 ಲಕ್ಷನೇ ಖರ್ಚಾಯಿತು ಕಣ್ಮಗ. ಕಣೆ, ಮಾರ್ಬಿಡ್ತೀವಿ ಮಾರ್ಬಿಡ್ತೀವಿ ಕಣ್ಮಗ. ಮಾರಕ್ಕಿರಂಟಿ. ಇನ್ನು ಇನ್ನು 1 ಲಕ್ಷ ದುಡ್ಡು ಹೋಯ್ತಾರ ಒಟ್ಟೂರಿ ಕಿಲೋ. ಅದು ನೋಡ್ಕೋಬೇಡ್ದ. ಅದು ನೋಡ್ಕೊಳ್ಳೋ ಗಂಟ ಅಷ್ಟೇ ಕಣ್ಮ. ಇನ್ನು ಆಡಕ್ಕೆ ನಮಗೆ ಆಡಕ್ಕೆ ಬರಕ್ಕಿಲ್ಲ. ಚಿನ್ನ ಆತ್ರಿಗೆ ಇಟ್ಟೊಳಂಗಾಡ್ತಾಳೆ. ಅದು ನೋಡ್ಕೊಬಿಟ್ಟು ಸುಮ್ಕ ಆಗ್ಬಿಡ್ತೀವಿ. ಏನೋ ಮಾಡೋಗ್ರಂಟಿ. ನೋಡು, ಆಮೇಲೆ ನಾಳೆ ದಿವಸಕ್ಕೆ ಲತಾ ಹೇಳ್ಕೊಟ್ಲು, ಲತಾ ಹಿಂಗೆ ಆಯಿತು ಅಂತ ಮಾತ್ರ ನಿಮ್ಮ ಬಾಯಲ್ಲಿ ಬರಂಗಿಲ್ಲ ಆಂಟಿ. ನಾನು ಮುಂದಾಗೆ ಹೇಳಿನಿ, ನೀವು ಆಮೇಲೆ ನಾನು ದೂರಂಗಿಲ್ಲ. ನಾವ್ಯಾಕ ಪಾಪ ದೂರವ? ಏನೋ ಒಳ್ಳೇದಾಗಲಿ ಅಂತಲ್ಲ ನೀನು ಹೇಳ್ಕೊಟ್ಟಿರೋದು. ನಾವು ಕೇಳಿತ್ತ ನೀನು ಹೇಳ್ಕೊಟ್ಟಿದ್ದು. ಹಂಗೆಲ್ಲ ನಾವು ಏನೋ ಅನ್ನಕ್ಕಿಲ್ಲಕ್ಕ, ಸುಮ್ಕಿರು. ಸರಿ ಸರಿ, ಆಯಿತು ಕಣವ, ಆಯಿತು. ಹೋಯ್ತೀನಿ. ಹೋಗಿ ಮನೆಗೆ ಹೋಗು ಪಾಪ, ಒಂದ್ಗಳಿಗೆ ತಲೆಗೆಡ್ಸ್ಕೊಬೇಡ ಯಾವ್ದಕ್ಕೂ. ಸರಿ ಕಣಂಟಿ, ಆಯಿತು. ಯಾಕೋ ತಲೆ ನೋಯ್ತದೆ, ಮನೆ ಕತ್ತೀನಿ. ಹ್ಞೂ, ಸರಿ ಸರಿ, ಆಯಿತು. ಹಲೋ.
ಹಲೋ, ಹೇಳು.
ಎಲ್ಲಿದ್ದೀರಿ?
ಅಂಗಡಿ.
ಈ ಅಂಗಡಿ ಇಟ್ಕೊಂಡಿದ್ದು ನಿಮ್ಗೆ ಅಂಗಡಿ ಅಂಗಡಿ ಅಂತೀರಲ್ಲ, ಬನ್ರಿ ಇಲ್ಲಿ ಹೊಸಿ ಮನೆಗೆ. ಅಲ್ಲ, ಒಡವೆ ಮಾಡಿಸ್ಬಿಟ್ಟು ಫೋನ್ ತಗೊಂಡು ಅಲ್ಲಿ ಅಕೌಂಟಲ್ಲಿ ಮಾಡ್ತೀರಿ ಅಂದ್ಬಿಟ್ಟು ಹಿಂಗೆ ಅರ್ಥ ಕೂತಿದ್ರಲ್ಲ ನೀವು. ಸರಿಯಾ? ನೀವು ಕೈಗೆ ಸಿಗಾಕಿಲ್ವಲ್ಲ ನೀವು? ಇದ್ದದ ಇಲ್ವಾ ದುಡ್ಡು?
ಒಳ್ಳೆ ನಿಷ್ಣಾಗ ಆಡ್ಬೇಡ, ಸುಮ್ ಕೂತ್ಕಲೆ. ಬರೀ ಯಾವಾಗ ನೋಡು ಬರೀ ಅಡ್ಬಾಯಿ ಅಡ್ಬಾಯಿ ಅಡ್ಬಾಯಿ. ಒಳ್ಳೇದ ಒಂದು ಮಾತಾಡಕ್ವಲ್ಲ ನೀನು.
ಹ್ಞೂ, ಒಂದು ಮಾತಾಡಕ್ಕೆ ನಾನು ಮಾತಾಡಕ್ ಬರಕಿಲ್ಲ ನನಗೆ. ನೀವೇ ಮಾತು ಕಲ್ತಿರೋರು. ಅಲ್ಲ, ಕೈಗೂ ಸಿಗ್ದಂಗೆ ಹಿಂಗೆ ಆಡ್ತಿರಲ್ಲ ನೀವು.
ಸರಿ ಬಿಡು, ಇಲ್ಲ ಅಂಗಡಿಲಿ ವ್ಯಾಪಾರ ಮಾಡೋದು ಬೇಡವಲ್ಲ, ಇದೇನು ಗಾಡಿ ಇಲ್ಲ ನೀನು?
ಅಲ್ಲ ಕಣ್ರಿ, ಮತ್ತೆ ನೀವು ನೀವು ದಬಾಕ ನೀವು 3-4 ದಿವಸದಿಂದನೂ ಕೈಗೆ ಸಿಗ್ದಾನೆ. ಎದ್ದೆ ಹೊತ್ತಿಗೆ ಅಂಗಡಿಗೆ ಹೋಗ್ತೀನಿ ಅಂತೀರಿ, 11 ಗಂಟೆಗೆ ಮನೆಗೆ ಬರ್ತೀರಿ. ಬಂದಷ್ಟು ನಿದ್ದು ಬರ್ತದೆ, ಮನೆಗೆ ಬೇಕು ಅಂತೀರಿ. ಫೋನ್ ಕೊಡಿ ಅಂದ್ರೆ ಕೈ ಕೊಡಕ್ಕಿಲ್ಲ ನೀವು. ಅದೇ ದುಡ್ಡು ಮಡಿಕೊಂಡಿದ್ದೀರೋ ಇಲ್ಲ ಹೋಯ್ತಿರೋದು ಅಲ್ಲೇ ಕುತ್ಕೊಂಡು ಆಡ್ಗಿಡ್ತಾ ಇದ್ದೀರೋ?
ದೊಳೆ ಸರಿ ಕಲೆ ನಿಂದೊಳೆ, ಬರೀ ಕಿತಾಪತಿ ಆಡೋದೇ ಆಯ್ತು ನೀನು. ಏಯ್, ಮಾಡೋ ಕೆಲಸ ಬಿಟ್ಟೋದೇನೋ ಅಂತೀರಂತೆ. ನಾನೇ ಇಲ್ಲ ಅರ್ಥ ಕೂತ್ಕೊಳ್ಳೋಣ, ಇಲ್ಲಿ ಜನಗಳು ಎಷ್ಟೊತ್ತ ಇರ್ತಾರೆ.
ಅಪ್ಪ, ನಿಂದಮ್ಮ ನಿನ್ನ ಸಮಸ್ಯೆ ಬೇಡ ನನಗೆ. ನಾನು ಒಡವೆ ಬಿಡ್ಸ್ಕೊಡು ನನಗೆ ಅಷ್ಟೇ. ನೀನು ಆಡಿದ್ರಷ್ಟು ಬಿಟ್ರಷ್ಟು ನನಗೆ ನನ್ನ ಫೋನ್ ಬೇಕು ನನಗೆ. ನಾನು ಒಡವೆ ಬಿಡ್ಸ್ಕೊಡು ನನಗೆ.
ಹಾಂ, ಬಿಡ್ಸ್ಕೊಟ್ಟನ್ ಬಿಡು.
ಯಾವಾಗ ಬಿಡ್ಸ್ಕೊಟ್ಟಿರಿ?
ಓ, ಈಗ ಅಂದ್ರೆ ಈಗ ಮಡಿಕೆ ಕೂತಿದ್ದಾನ ಬಿಡ್ಸಕ್ಕೆ.
ಕಳಿಸ್ಬಿಟ್ರೆ?
ಸುಮ್ಮನಿರ್ಲತ್ತ ಇದ್ದು ಏನು ಲತ್ತ ಹಿಂಗಡಿಯ ನೀನು? ಸುಮ್ಮನಿರು, ಕಳ್ಸಿಲಕತ್ತ ಇಲ್ಲೇ ಇಲ್ಲ ಅಕೌಂಟಲ್ಲಿ. ಬರ್ತೀನಿ ಸುಮ್ಕಿರು, ತೋರಿಸ್ತೀನಿ. ಅಕೌಂಟಲ್ಲಿ ಅದೇ, ಸುಮ್ಕಿರು. ಏನಿಲ್ಲ, ಇಲ್ಲಿ ಕಸ್ಟಮರ್ ಅವರೆಲ್ಲ ಅದಕ್ಕೆ ಇಲ್ಲಿ ಇರ್ತೀನಿ ಕತೆ.
ಸರಿ ಆಯಿತು, ನೀ ಆಯಿತು ಮನೆಗೆ.
ಬರ್ತೀನಿ ಬರ್ತೀನಿ ಇರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.